ನಂಬರ.
ಈಗ ಇನ್ನು ಆ, ಸರಿ, ವಿಚಾರವಾಗಿ ಏನಿಲ್ಲ.
ಹಾಂ.
ಸ್ಪಾಟ್ ವಿಸಿಟ್ ಮಾಡಿಸಿ.
ಈಗ ಈವರೆಗೂ ನಾವು ಸಹ ಎರಡು ಮೂರು ವರ್ಷಗಳಿಂದ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಎರಡು ಮೂರು ವರ್ಷಗಳಿಂದ ಕೊಟ್ಟಿದ್ರು ಸಹ ಸ್ಪಂದಿಸಿಲ್ಲ. ಇವ್ರ ಮೇಲೆ ನಾವೇನ್ ಮಾಡಬೇಕು, ಮೇಲಧಿಕಾರಿಗಳು ಗಮನಕ್ಕೆ ತರುವಂತೆ ಕೆಲಸಗಳು ಮಾಡ್ತೀವಿ. ಆದ್ರೆ ಈಗ ಇ ಒ ಆಗಿರುವಂಥವ್ರು ತಾನು ಗ್ರಾಮ ಪಂಚಾಯತಿ ಪಿ ಡಿ ಒ ಅವ್ರ ಮೇಲೆ ಅವ್ರಿಗೂ ಅರ್ಜಿ ಹೋಗಿದ್ರು, ಅವ್ರಿಗೂ ಮಾಹಿತಿ ಗೊತ್ತಿದ್ರೇನೋ ಏನು ಗೊತ್ತಿಲ್ದಿರೋ ಒಂಥರ ಮೂಕ ಪ್ರೇಕ್ಷಕಂತರ ನೋಡ್ಕೊಂಡು ಆರಾಮಾಗಿ ಕೂತಿದಾರಲ್ಲ, ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು ಅನ್ನೋ ಥರದಲ್ಲಿ ಆಗಿದೆ ಅರ್ಜಿ.
ಹಾಂ, ಆಯ್ತು, ಕೊಟ್ಟರೆ ಅಗ್ರಿಮೆಂಟ್
ಆ ಥರದಲ್ಲಿ ಅರ್ಜಿ ಇದೆ. ದಯಮಾಡಿ ಅದನ್ನ ನೇರವಾಗಿ ಅವ್ರಿಗೆ ಕೊಡಬೇಕು ಅಂತ ಮಾಡ್ತಿದ್ದೋ.
ಅರ್ಜಿ ತಗೊಳ್ಳಿ, ಒಂದು ಅಕ್ನಾಲಜ್ಮೆಂಟ್ ಕೊಡಿ ಹೇಳಿದೆ.
ಹಾಂ, ಕೊಡಿ.
ಹಾಂ, ಒಂದು ಅಕ್ನಾಲಜ್ಮೆಂಟ್ ಕೊಡಿ, ಅದು ಕ್ರಮ ತಗೊಂಡು ನನಗೆ ಹೇಳಿ.
ಒಂದು ಫೋಟೋ ತಗೊಳ್ರಿ.
ಬನ್ನಿ.
ಫೋಟೋ ಫೋಟೋ
ಬನ್ನಿ, ಹಾಕೊಡ್ತೀನಿ.
ಆದಷ್ಟು
ಇಲ್ಲ ಇಲ್ಲ.
ಅಲ್ಲ, ಒಂದು ಫೋಟೋ ತಗೊಳ್ಳಿ.
ಹಾಂ, ಹೊಡೀರಿ ಫೋಟೋ.
ಫೋಟೋ ಫೋಟೋ ಅದಲ್ಲ,
ಫೋಟೋ ಆಗುತ್ತೆ ಇಲ್ಲಿ. ಫೋಟೋ ಆಗುತ್ತೆ ರೀ, ಇದೆ ಫೋಟೋ ತೆಗಿಬೋದು.
ಫೋಟೋ ಕ್ಲಿಕ್ ಕೊಡ್ತಾರೆ. ಅಕ್ನಾಲಜ್ಮೆಂಟ್ ಕೊಡ್ತೀನಿ ಬರ್ರಿ.
ಅದ್ರಲ್ಲೇ ವಿಡಿಯೋ ಎಲ್ಲ ಮಾಡಿ ಅಣ್ಣ, ಬರ್ತದೆ. ಫೋಟೋ ಕ್ಲಿಕ್ ಮಾಡಿ.
ವಿಡಿಯೋ ಫೋಟೋ ಎರಡೂ ಆಗುತ್ತೆ.
ಹಾಂ, ವೀಡಿಯೋ ಮಾಡ್ಕೊಳ್ಳಿ.
ಒಂದು ಒಂದು ಫೋಟೋ ತಗೊಳ್ಳಿ ಕೊಡ್ರಿ.
ತಗೊಂಡು
ಇಲ್ಲಿ ಫೋಟೋ
ಇಲ್ಲ,
ತಗೊಂಡು ತಗೊಂಡು
ತೆಗ್ದಿದ್ದೀನಿ.
ಫೋಟೋ ವೀಡಿಯೋ ಮಾಡ್ಕೊಳ್ಳಿ.
ಆಯ್ತಾ ಸರ್?
ಇರಿ ಇರಿ, ಇನ್ನೊಂದು ಸಲ ತಗೊಳ್ಳ.
ದಯಮಾಡಿ
ಇರಿ ಸರ್, ಇನ್ನೊಂಚೂರು.
ಬಿಡಿ, ಇವತ್ತೇ
ಖಂಡಿತ ಪಿ ಡಿ ಒ ಮೇಲೆ
ಸರ್, ಒಂಚೂರು ಇಟ್ಕೊಳ್ಳಿ, ಇನ್ನೊಂದು ಸಲ ತಗೋ.
ಇವತ್ತೇ ಆಗುತ್ತೆ ಬಿಡಿ ಸರ್.
ಅಲ್ಲ, ಅದು ನೋಡಿ, ಇದನ್ನ ತಗೊಳ್ಳಿ, ಇದನ್ನ ಬೇಕಾದ್ರೆ
ಅಲ್ಲಿ ಸ್ಪಾಟ್ ವಿಸಿಟ್ ಕೊಟ್ರೆ ಇನ್ನೂ ಒಳ್ಳೇದು. ಅನ್ಕೊಳಕ್ ಬಂದು ಸ್ಪಾಟ್ ವಿಸಿಟ್ ಕೊಟ್ರೆ ನೋಡಿ.
ಹಾಂ, ಕೊಡಿ ಕೊಡಿ,
ತಗೊಳ್ಳಿ ಇದನ್ನ.
ಈಗ ಹಾಂ
ಇದು ಬೇಕಿದು.
ಮಂಗಳವಾರ ಸಾಹೇಬರು ಬರ್ತಾರೆ ಸ್ಪಾಟ್.
ಮಂಗಳವಾರ
ನಿಮ್ಮ ನಿಮ್ಮ ಸ್ಪಾಟ್ಗೆ ಬರ್ತಾರೆ.
ಸೋಮವಾರ ರಜೆ ಇರ್ಬೇಕು ಅನ್ಸುತ್ತೆ,
ಯಾವ ಸಾಹೇಬ್ರು?
ಹಾಂ, ಬಂದು ನೋಡೋದೆಲ್ಲ ಪ್ರಾಬ್ಲಮ್
ಈ
ಇ ಒ
ಹ್ಞೂ,
ಪ್ರಾಬ್ಲಮ್
ಅಲ್ಲಿ ಅಲ್ಲಿ ಸೀದಾದಲ್ಲೇ ಸಾಲ್ವ್
ಮಂಗಳವಾರನೇ ಬರ್ತಾರೆ.
ಮಂಗಳವಾರ.
ಆಗೋದು.
ಹಾಂ, ಮಂಗಳವಾರ ಅಲ್ಲೇ ಇರಿ.
ಈಗ ಹೇಳ್ಬೇಕಣ್ಣ ನೀವು.
ಫೋನ್ ಮಾಡಿಸ್ತೀನಿ ಆ ನಂಬರ್ಗೆ, ಬರ್ತಾ ಇದ್ದಾರೆ.
ಇ- ಇದೇ ತಾನೇ ನಂಬರು?
ಹಾಂ, ಅದೇ ಅದೇ ನಂಬರ್, ಅದೇ ನಂಬರ್. ಹಾಂ,
ಹಾಂ, ಅದೇ ನಂಬರ್ ಇರುತ್ತೆ. ಅಲ್ಲ ಅಲ್ಲ, ಹೌದು, ದಯಮಾಡಿ ಬನ್ನಿ. ಮತ್ತೆ ಇಲ್ಲ, ಅದೇ ಇವರೇ ಅನುಕೂಲ ಅಂತಂದ್ರೆ ಇವರೇ ಇರುವಂಥದ್ದು.
ಅಲ್ಲ, ಬೇರೆ ಯಾವ್ದಾರು ನಂಬರ್ ಇದೆಯಾ? ಹಾಂ, ಅಥವಾ ಇನ್ನೂ ಯಾರ್ದಾರು ಬೇರೆಯವ್ರ ನಂಬರ್ ಇದ್ದರೆ ಕೊಡಿ.
ನೀವೇ ಇದಾರಲ್ಲ.
ಗೌಡ್ರೆ, ನಿಮ್ಮ ನಂಬರ್ ಹೇಳ್ಬಿಡಿ.
ಸಾಕು ಸಾಕು ಸಾಕು, ಅವರು ಮಾಡಿ.
ಅಲ್ಲ, ಅವ್ರದ್ದು
ಸದ್ಯ ಇವರು ಮಾಡೋದೇ ಭಾಳ ಸಂತೋಷ.
ಖಂಡಿತ ಸರ್, ನಾನು ಫಾಲೋ ಅಪ್ ಮಾಡಿ ಏನು
ಇನ್ಯಾವ್ದಾರು ನಂಬರ್ ಇದ್ದರೆ ಕೊಡಿ ಸರ್.
ಗೌಡ್ರೆ, ನಿಮ್ಮ ನಂಬರ್ ಹೇಳಿ ಗೌಡ್ರೆ.
ಪರಿಹಾರ ಆಗ್ಬೋದು ಅದನ್ನ
ಹೇಳಿ, ಫೋನ್ ನಂಬರ್ ಹೇಳಿ.
ಅಣ್ಣ, ಈಗ ಆಲ್ರೆಡಿ ಅಣ್ಣ ಎರಡು ಮೂರು ವರ್ಷ ಆಗಿರೋದ್ರಿಂದ ಅಣ್ಣ,
ಬಗೆಹರಿಸೋಕೆ ಪ್ರಯತ್ನ ಮಾಡ್ತೀನಿ ಖಂಡಿತ.
ಹಾಂ
ಸೊನ್ನೆ ಆರು
ಒಂದು ಮಾತು ಒಳ್ಳೆ.
ಒಂದು ನಿಮಿಷ, ಒಂದು ನಿಮಿಷ, ಲೈವ್
ಹಾಂ,
ಏಳು ಆರು
ಲೈವ್ ಇದೆ.
ಏಳು ವಾರ. ಹಾಂ ಹಾಂ.
ಆರು ಮೂರು ಎಂಟು ಐದು.
ಖಂಡಿತ ಮಾಡಿಸ್ಕೊಡ್ತೀನಿ.
ಮಾದೇಗೌಡ.
ಆರುವೆ ಅಧಿಕಾರಿಗಳು ದಬ್ಬಾಳಿಕೆಗೆ ಸರ್ವಿಸಾಮಾನ್ಯವಾಗಿ ಸರ್ವಾಧಿಕಾರಿಯಾಗಿಯೇ ಕೆಲಸ ಮಾಡ್ತಾವ್ರೆ.
ಯಾವೂರಿನವರು? ಇಟ್ನಳ್ಳಿಯ ಸರ್. ಮಾದೇಗೌಡ
Madegowda K R S ಅಧ್ಯಕ್ಷರು.
ಮಳವಳ್ಳಿ ತಾಲೂಕಿನ ಎಲ್ಲ ಅಧಿಕಾರಿಗಳು
ಯಾವೂರಿನವರು ಅಂತ?
ಆಂಧ್ರಳ್ಳಿ.
ಒಬ್ಬರಲ್ಲ. ಇವ ಅಂತಲ್ಲ, ಒಬ್ಬ ವಿ ಎಗಳು ಏನು ಮಾಡ್ತಾವ್ರೆ ಇವತ್ತಿನ ಪೇಪರ್ ನೋಡ್ತಾಮಿ. ಯಾವ್ದ ಪಿಂಚಣಿಯ ಪಿಂಚಣಿಯ ಪಿಂಚಣಿಯ
ಕೊಡ್ತೀನಿ, ಹಾಕಬತ್ತೀನಿ. ಇಲ್ಲಿಗೆ ಹಾಕಬತ್ತೀನಿ, ಕೊಡಿ ಇಲ್ಲಿಗೆ.
ಹ್ಞೂ, ಅದಕ್ಕೆ ಹಾಕೋ ಬಂದು.
ಹಾಂ, ನಿಮ್ಮ ಹತ್ರ ಇಟ್ಕೊಳ್ಳಿ.
ಹಾಂ ಸರ್, ದಯಮಾಡಿ.
ಪಿಂಚಣಿಯ ರಿಜೆಕ್ಟ್ ಮಾಡೋಕೆ ಪಿಂಚಣಿ ಮಾಡ್ತಾವ್ರೆ ಯಾರು? ವಿಲೇಜ್ ಅಕೌಂಟೆಂಟ್ಗಳು ಹೋಗಿ ಮನೆ ಕೂತ್ಕೊಂಡು ನಲವತ್ತೈದು ವರ್ಷ ಆಗಿರೋರು ಅರುವತ್ತು ವರ್ಷ ಮಾಡಿ ಐದು ಸಾವಿರ ರೂಪಾಯಿ. ದುಡ್ಡು.